ರುಚಿಯಾದ ಟೊಮೊಟೊ ಬಾತ್ ನೋಡ್ಕೊಂಬರೋಣ ಬನ್ನಿ. ಬಿಸಿ ಬಿಸಿ ಟೊಮೊಟೊ ಬಾತ್. ಹಾಯ್ ಫ್ರೆಂಡ್, ಟೊಮೊಟೊ ಬಾತ್ ಮಾಡುವ ವಿಧಾನ. ಟೊಮೊಟೊ, ಈರುಳ್ಳಿ ಒಗ್ಗರಣೆಗೆ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಈರುಳ್ಳಿ. ಫ್ರೆಂಡ್, ಮಸಾಲ ರುಬ್ಬಕ್ಕೆ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ರುಬ್ಬಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಟೊಮಾಟೊ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ, ಟೊಮಾಟೊ ಹಾಕ್ತೀನಿ. ಕಾಯ್ದಿದೆ ಫ್ರೆಂಡ್. ಒಂದು 2 ಸ್ಪೂನು, 3 ಸ್ಪೂನು ಎಣ್ಣೆ ಹಾಕಿ ಫ್ರೆಂಡ್. ಒಂದು 2 ಪೀಸ್ ಬಟರ್ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಎಣ್ಣೆ ಕಾದ ಮೇಲೆ ಸಾಸಿವೆ ಹಾಕಿ ಫ್ರೆಂಡ್. ಈರುಳ್ಳಿ, ಕರಿಬೇವು, ಇದು ಒಂದು ಸ್ವಲ್ಪ ಟೊಮೆಟೊ. ಮಸಾಲೆ ರುಬ್ಬಿಟ್ಕೊಂಡಿರುವ ಮಸಾಲ ಫ್ರೆಂಡ್, ಟೊಮೊಟೊ ಬಾತ್.
ಸ್ವಲ್ಪ ಮಾಗಬೇಕು ಫ್ರೆಂಡ್. ನೋಡಿ ಫ್ರೆಂಡ್, ಟೊಮೊಟೊ ಬಾತಿಗೆ ಮಾಗಿದೆ. ಅಕ್ಕಿ ತೊಳೆದಿಟ್ಟಿದ್ದೀನಿ. ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪಾಕಿ. ಒಂದು ಚಿಟಿಕೆ ಅರಿಶಿನ, ಗ್ಯಾಸ್ಟ್ರಿಕ್ ಇದ್ದರೆ ಖಾರದ ಪುಡಿ ಹಾಕಿ ಒಂದೇ ಒಂದು ಸ್ಪೂನ್. ಒಂದು ಕುದಿ ಕುಯ್ಲಿ ಫ್ರೆಂಡ್. ಕುದೀತಾ ಇದೆ ಫ್ರೆಂಡ್, ಕುದಿ ಕುದೀತಾ ಇದೆ. ಇವಾಗ ಕ್ಲೋಸ್ ಮಾಡ್ತೀನಿ ಕುಕ್ಕರ. ಬಿಸಿ ಬಿಸಿ ಟೊಮೆಟೊ ಬಾತ್ ರೆಡಿ. ಬಿಸಿ ಬಿಸಿ ಟೊಮೆಟೊ ಬಾತ್ ರೆಡಿ.
ಇದೆ, ದೇವರುಗಳೆಲ್ಲ ಇದೆ. ಹಳೆ ಕಾಲದ ದೇವರುಗಳಿದೆ. ಇವಾಗಿರೋರೆಲ್ಲ ರಾಕ್ಷಸರೇ. ಯಾವಾಗ ಒಂದು 70-70 ರಾಜ ರಾಜ.